ಕಳೆದ ಕೆಲವು ಶತಕೋಟಿ ವರ್ಷಗಳಲ್ಲಿ ಭೂಮಿಯು ಕ್ಷುದ್ರಗ್ರಹಗಳಿಗೆ ಡಿಕ್ಕಿ ಹೊಡೆದಿದೆ, ಇತರ ಗ್ರಹಗಳಿಗೆ ಡಿಕ್ಕಿ ಹೊಡೆದಿದೆ ಮತ್ತು ಹಲವಾರು ಬಾರಿ ಹೆಪ್ಪುಗಟ್ಟಿದೆ ಮತ್ತು ಎಲ್ಲಾ ರೀತಿಯ ಜೀವರೂಪಗಳಿಂದ ಆಳಲ್ಪಟ್ಟಿದೆ. ಕೆಲವೊಮ್ಮೆ ನಮ್ಮ ನೀಲಿ ಮನೆ ಪ್ರಪಂಚವು ಉಳಿದುಕೊಂಡಿರುವುದು ಆಶ್ಚರ್ಯಕರವಾಗಿದೆ. ಆದರೆ ನಾವು ನಮ್ಮ ಗ್ರಹದ ಇತಿಹಾಸದ ಸುಂಟರಗಾಳಿಯ ಪ್ರವಾಸವನ್ನು ಕೈಗೊಳ್ಳಲು ಬಯಸಿದರೆ, ನಾವು ಆರಂಭದಿಂದಲೇ ಪ್ರಾರಂಭಿಸಬೇಕಾಗುತ್ತದೆ. ಸುಮಾರು 4.5 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಸೌರವ್ಯೂಹವು ಅಂತರ್ತಾರ ಅನಿಲ ಮತ್ತು ಧೂಳಿನ ದಟ್ಟವಾದ ಮೋಡದಿಂದ ಹೊರಬರಲು ಪ್ರಾರಂಭಿಸಿತು. ಈ ಮೋಡವು ವಸ್ತುವಿನ ಸುತ್ತುತ್ತಿರುವ ಡಿಸ್ಕ್ ಆಗಿ ಕುಸಿದು ಹೈಡ್ರೋಜನ್ ಹೀಲಿಯಂ ಆಗಿ ವಿಲೀನಗೊಳ್ಳುವವರೆಗೂ ಬಿಸಿಯಾಗಿ ಮತ್ತು ಹೆಚ್ಚು ಬಿಸಿಯಾಯಿತು. ಮತ್ತು ಅದೇ ರೀತಿ ನಮ್ಮ ಸೂರ್ಯನು ಹುಟ್ಟಿದನು ಮತ್ತು ಶಿಶು ಭೂಮಿಯು ಸಹ ತನ್ನ ದಾರಿಯಲ್ಲಿತ್ತು. ನಮ್ಮ ನಕ್ಷತ್ರದ ಜನನದ ನಂತರ, ನೂಲುವ ಡಿಸ್ಕ್ನ ಅತ್ಯಂತ ದೂರದ ತುದಿಯಲ್ಲಿರುವ ಎಲ್ಲಾ ವಸ್ತುಗಳು ಒಟ್ಟಿಗೆ ಸೇರಲು ಪ್ರಾರಂಭಿಸಿದವು. ಈ ಉಂಡೆಗಳು ನಮ್ಮ ಸೌರವ್ಯೂಹದಲ್ಲಿ ಗ್ರಹಗಳು ಮತ್ತು ಚಂದ್ರರಿಗೆ ಮೊಳಕೆಗಳಾಗಿರುತ್ತವೆ, ಏಕೆಂದರೆ ಅವು ಹೆಚ್ಚು ವಸ್ತುವನ್ನು ಸಂಗ್ರಹಿಸಿದವು. ಅವು ದೊಡ್ಡದಾಗಿ ಮತ್ತು ಹೆಚ್ಚು ಗೋಳಾಕಾರದಲ್ಲಿ ಬೆಳೆದವು. ಸೌರವ್ಯೂಹದಲ್ಲಿ ತಂಪಾದ ಪ್ರದೇಶದಲ್ಲಿನ ಉಂಡೆಗಳು ಹೆಚ್ಚಾಗಿ ಐಸ್, ದ್ರವಗಳು ಹಾಗೂ ಅನಿಲಗಳಿಂದ ಮಾಡಲ್ಪಟ್ಟವು. ಸೂರ್ಯನ ಹತ್ತಿರದಲ್ಲಿದ್ದ ಎಲ್ಲಾ ಕಲ್ಲಿನ ವಸ್ತುಗಳು ಮಂಗಳ ಮತ್ತು ಭೂಮಿಯಂತಹ ಒಳ ಗ್ರಹಗಳನ್ನು ರೂಪಿಸಿದವು. ಈ ಚಿಕ್ಕ ಭೂಮಿಯು ಜ್ವಾಲಾಮುಖಿಯಾಗಿ ನಂಬಲಾಗದಷ್ಟು ಸಕ್ರಿಯವಾಗಿತ್ತು, ಇದು ಹೈಡ್ರೋಜನ್ ಸಲ್ಫೈಡ್, ಮೀಥೇನ್ ಮತ್ತು ಇಂಗಾಲದ ಡೈಆಕ್ಸೈಡ್ನಂತಹ ಅನಿಲಗಳನ್ನು ಹೊರಹಾಕಿತು. ಈ ಅನಿಲಗಳು ನಮ್ಮ ಗ್ರಹದ ಮೊದಲ ವಾತಾವರಣವನ್ನು ರೂಪಿಸಿದವು. ಆರಂಭದಲ್ಲಿ ಭೂಮಿಯು ದೊಡ್ಡ ಕ್ಷುದ್ರಗ್ರಹಗಳು ಮತ್ತು ಧೂಮಕೇತುಗಳಿಂದ ನೇರವಾಗಿ ಬಾಂಬ್ ದಾಳಿಗೆ ಒಳಗಾಗುತ್ತಿತ್ತು. ಮತ್ತು ಶೀಘ್ರದಲ್ಲೇ ಭೂಮಿಯು ಇನ್ನೂ ಹೆಚ್ಚು ಹಿಂಸಾತ್ಮಕ ಡಿಕ್ಕಿಯನ್ನು ಅನುಭವಿಸಿತು. ಥಿಯಾ ಮಂಗಳನ ಗಾತ್ರದ ಗ್ರಹವು ನಮ್ಮ ಯುವ ಜಗತ್ತಿಗೆ ನೇರವಾಗಿ ಅಪ್ಪಳಿಸಿತು. ಈ ಮಹಾಕಾವ್ಯದ ಡಿಕ್ಕಿಯು ಭೂಮಿಯ ಕಕ್ಷೆಯ ಸುತ್ತಲೂ ವಸ್ತುವಿನ ತುಂಡುಗಳನ್ನು ಎಸೆದಿತು. ನಂತರ ಈ ಗುರುತ್ವಾಕರ್ಷಣೆ ಅವುಗಳನ್ನು ಒಟ್ಟಿಗೆ ಬಂಧಿಸಿತು. ಈಗ ನಾವು ಅದನ್ನು ಚಂದ್ರ ಎಂದು ಕರೆಯುತ್ತೇವೆ. ಈ ಬಿಸಿಯಾದ ಆರಂಭಿಕ ಭೂಮಿಯ ಮೇಲೆ ಸಾಗರಗಳು ಇರಲಿಲ್ಲ. ಎಲ್ಲಾ ನೀರು ಅನಿಲವಾಗಿ ಅಸ್ತಿತ್ವದಲ್ಲಿತ್ತು. ಆದರೆ 3.8 ಶತಕೋಟಿ ವರ್ಷಗಳ ಹಿಂದೆ ನಮ್ಮ ಗ್ರಹವು ನೀರು ಘನೀಕರಣಗೊಂಡು ದ್ರವವಾಗುವಷ್ಟು ತಣ್ಣಗಾಯಿತು. ಮೊಟ್ಟಮೊದಲ ಪ್ರಾಚೀನ ಸಾಗರವು ಈ ಯುವ ಭೂಮಿಯನ್ನು ಆವರಿಸಿ ಅದನ್ನು ನೀರಿನ ಪ್ರಪಂಚವನ್ನಾಗಿ ಪರಿವರ್ತಿಸಿತು. ಜೀವಿಗಳ ಸೃಷ್ಟಿಗೆ H2O ಅತ್ಯಗತ್ಯ ಅಂಶವಾಗಿದೆ. ಆದ್ದರಿಂದ ನೀರಿನೊಂದಿಗೆ ಭೂಮಿಯ ಮೇಲೆ ಸುಮಾರು 3.7 ಶತಕೋಟಿ ವರ್ಷಗಳ ಹಿಂದೆ ಜೀವಗಳು ಕಾಣಿಸಿಕೊಂಡವು. ಈ ಆರಂಭಿಕ ಜೀವರೂಪಗಳು ಸೂಕ್ಷ್ಮಜೀವಿಗಳಾಗಿದ್ದವು. ಆದರೆ ಸುಮಾರು ಒಂದು ಶತಕೋಟಿ ವರ್ಷಗಳ ನಂತರ ಈ ಜೀವಿಗಳಲ್ಲಿ ಕೆಲವು ಪ್ರಪಂಚದ ಹಾದಿಯನ್ನು ಬದಲಾಯಿಸಿದವು.
ಭೂಮಿಯು ನೀರಿನ ಪ್ರಪಂಚವಾಗಿ ಬಹಳ ಕಾಲ ಉಳಿಯಲಿಲ್ಲ. ಪ್ರಾಚೀನ ಸಾಗರದಿಂದ ಮೊಟ್ಟಮೊದಲ ಖಂಡಗಳು ಹೊರಹೊಮ್ಮಿದವು. ವಿಜ್ಞಾನಿಗಳು ಅವುಗಳನ್ನು ಕ್ರೇಟಾನ್ ಎಂದು ಕರೆಯುತ್ತಾರೆ. ಸಾಗರದಿಂದ ಹೆಚ್ಚು ಹೆಚ್ಚು ಭೂಮಿ ಮೇಲೇರುತ್ತಿದ್ದಂತೆ ಗ್ರಹದ ಮೇಲೆ ಮೊಟ್ಟಮೊದಲ ಸೂಪರ್ ಖಂಡ ಕಾಣಿಸಿಕೊಂಡಿತು. ವಾಲ್ಟರ್ ನಿಖರವಾಗಿ ಸೂಪರ್ ಖಂಡವಾಗಿರಲಿಲ್ಲ, ಅದು ತುಂಬಾ ಚಿಕ್ಕದಾಗಿತ್ತು ಎಂದು ವಿಜ್ಞಾನಿಗಳು ಭಾವಿಸುತ್ತಾರೆ. ಇದು ಆಸ್ಟ್ರೇಲಿಯಾ ಖಂಡಕ್ಕಿಂತ ಚಿಕ್ಕದಾಗಿದೆ. ಸುಮಾರು 2.4 ಶತಕೋಟಿ ವರ್ಷಗಳ ಹಿಂದೆ ಸೈನೋಬ್ಯಾಕ್ಟೀರಿಯಾಗಳು ನಮ್ಮ ಗ್ರಹದ ಮೊದಲ ದ್ಯುತಿಸಂಶ್ಲೇಷಕಗಳಾಗಿ ವಿಕಸನಗೊಂಡವು. ಅಂತಿಮವಾಗಿ ಭೂಮಿಯ ವಾತಾವರಣವನ್ನು ಹೆಚ್ಚು ಆತಿಥ್ಯಕರವನ್ನಾಗಿ ಮಾಡಲು ನಮಗೆ ಕೆಲವು ಆಮ್ಲಜನಕ ಉತ್ಪಾದಕರು ಸಿಕ್ಕರು ಮತ್ತು ಉಳಿದದ್ದು ಇತಿಹಾಸ. ಜನರು ಇನ್ನೂ ಬಹಳ ದೂರ ಕ್ರಮಿಸಬೇಕಾಗಿದೆ. ಇಷ್ಟೆಲ್ಲ ಹೊಸ ಆಮ್ಲಜನಕದೊಂದಿಗೆ ಭೂಮಿಯ ವಾತಾವರಣದಲ್ಲಿ ಇಂಗಾಲ ಡೈಆಕ್ಸೈಡ್ ಮಟ್ಟವು ತುಂಬಾ ಕಡಿಮೆಯಾಗಿತ್ತು ಮತ್ತು ಇದರಿಂದಾಗಿ ಗ್ರಹವು ಹಿಮಾವೃತವಾಗಿ ತಣ್ಣಗಾಗಿತ್ತು. ಭೂಮಿಯು ತನ್ನ ಮೊದಲ ಹಿಮಯುಗವನ್ನು ಕಂಡಾಗ ನಮ್ಮ ಗ್ರಹ ಪ್ರಪಂಚದ ಬಹುಪಾಲು ಭಾಗವು ಹೆಪ್ಪುಗಟ್ಟಿತ್ತು. 1.1 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ವಾತಾವರಣ ಬದಲಾಗುತ್ತಿದ್ದಂತೆ ಖಂಡಗಳು ಸಹ ಚಲಿಸುತ್ತಿದ್ದವು. ಅವು ಒಡೆದು ಮುಂದಿನ ಸೂಪರ್ ಖಂಡಕ್ಕೆ ಮತ್ತೆ ಸೇರಿಕೊಂಡವು. ರೋಡಿನಿಯಾ. ರೋಡಿನಿಯಾ ನಿಜವಾದ ಸೂಪರ್ ಖಂಡವಾಗಿತ್ತು. ಇದು ಗ್ರಹ ಮತ್ತು ಜೀವವನ್ನು ಆವರಿಸಿದ ಅತಿದೊಡ್ಡ ಸೂಪರ್ ಖಂಡವಾಗಿರಬಹುದು. ಅಂತಿಮವಾಗಿ ಜೀವನವು ಹೆಚ್ಚು ಸಂಕೀರ್ಣವಾಯಿತು. ಆದರೆ ನಂತರ ಏನೋ ಸಂಭವಿಸಿತು. ರೋಡಿನಿಯಾ ವಿಭಜನೆಯಾಯಿತು ಮತ್ತು ಹೊಸ ಸೂಪರ್ ಖಂಡವನ್ನು ಒಟ್ಟುಗೂಡಿಸಲಾಯಿತು, ಇದನ್ನು ಪನ್ನೋಷಿಯಾ ಎಂದು ಕರೆಯಲಾಯಿತು. ನಂತರ ಸುಮಾರು 540 ರಿಂದ 485 ಮಿಲಿಯನ್ ವರ್ಷಗಳ ಹಿಂದೆ ಹೊಸ ಜೀವನದ ಸ್ಫೋಟ ಸಂಭವಿಸಿತು. ಈ ಬಾರಿ ಅದನ್ನು ಕ್ಯಾಂಬ್ರಿಯನ್ ಸ್ಫೋಟ ಎಂದು ಕರೆಯಲಾಯಿತು ಮತ್ತು ಈ ಅವಧಿಯಲ್ಲಿ ವಿಕಸನಗೊಂಡ ಪ್ರಾಣಿಗಳು ಚಿಪ್ಪುಗಳು ಅಥವಾ ಮುಳ್ಳುಗಳಂತಹ ಗಟ್ಟಿಯಾದ ದೇಹದ ಭಾಗಗಳನ್ನು ಹೊಂದಿದ್ದವು. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ಅನ್ಯಲೋಕದ ಗೋಚರ ಟ್ರೈಲೋಬೈಟ್ಗಳು. ಸುಮಾರು 440 ಮಿಲಿಯನ್ ವರ್ಷಗಳ ಹಿಂದೆ ಹವಾಮಾನವು ಇದ್ದಕ್ಕಿದ್ದಂತೆ ಬದಲಾಯಿತು ಮತ್ತು ಸಮುದ್ರದ ಉಷ್ಣತೆಯು ನಾಟಕೀಯವಾಗಿ ಬದಲಾಯಿತು. ಭೂಮಿಯು ತನ್ನ ಮೊದಲ ಸಾಮೂಹಿಕ ಅಳಿವಿನ ಘಟನೆಯನ್ನು ಕಂಡಿತು. ಇದು ಆರ್ಡೋವಿಷಿಯನ್-ಸೈಲೂರಿಯನ್ ಅಳಿವು, ಮತ್ತು ಗ್ರಹದ ಸುತ್ತಲೂ ಹರಡಿದ್ದ ಬಹುಪಾಲು ಜೀವರಾಶಿಗಳು ಕಣ್ಮರೆಯಾದವು. ಈ ಜೀವಿಗಳಲ್ಲಿ ಅನೇಕವು ಇಂದು ನಾವು ಭೂಮಿಯ ಮೇಲೆ ಹೊಂದಿರುವ ಪರಿಸರ ವ್ಯವಸ್ಥೆಗಳಿಗೆ ಅಡಿಪಾಯ ಹಾಕಿದವು. 420 ರಿಂದ 350 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಮಣ್ಣಿನಿಂದ ಮೊದಲ ಮರಗಳು ಹುಟ್ಟಿಕೊಂಡವು ಮತ್ತು ಮೊದಲ ಪ್ರಾಣಿಗಳು ಸಹ ನೆಲಕ್ಕೆ ಬಂದವು.
ಸುಮಾರು 250 ಮಿಲಿಯನ್ ವರ್ಷಗಳ ಹಿಂದೆ ಈ ಗ್ರಹವು ನಮ್ಮ ಕೊನೆಯ ವಿಶಾಲವಾದ ಸೂಪರ್ ಖಂಡವಾದ ಪೆಂಜಿಯಾದಿಂದ ಆವೃತವಾಗಿತ್ತು. ದುಃಖಕರ ವಿಷಯವೆಂದರೆ ಈ ಅವಧಿಯಲ್ಲಿ ಭೂಮಿಯು ನಮ್ಮ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಸಾಮೂಹಿಕ ಅಳಿವಿನ ಘಟನೆಯಾದ ಮಹಾ ಅಳಿವಿಗೆ ಸಾಕ್ಷಿಯಾಯಿತು. ಬೃಹತ್ ಪ್ರಮಾಣದ ಹಸಿರುಮನೆ ಅನಿಲಗಳು ಮತ್ತು ವೇಗವರ್ಧಿತ ಜಾಗತಿಕ ತಾಪಮಾನ ಏರಿಕೆಯು ಭೂಮಿಯ ಮೇಲಿನ ಎಲ್ಲಾ ಪ್ರಭೇದಗಳಲ್ಲಿ ಸುಮಾರು 90ರಷ್ಟು ಪ್ರಭೇದಗಳು ನಾಶವಾದವು. ಆದರೆ ಈ ಸಾಮೂಹಿಕ ಅಳಿವು ಪ್ರಾಣಿಗಳ ಮುಂದಿನ ಅಲೆಯ ವಿಕಸನಕ್ಕೆ ದಾರಿ ಮಾಡಿಕೊಡಲು ಸಹಾಯ ಮಾಡಿತು. ಸುಮಾರು 240ರಿಂದ 230 ಮಿಲಿಯನ್ ವರ್ಷಗಳ ಹಿಂದೆ ಮೊದಲ ಡೈನಾಸರ್ಗಳು ಕಾಣಿಸಿಕೊಂಡವು. ಅವು ಮುಂದಿನ 150 ಮಿಲಿಯನ್ ವರ್ಷಗಳ ಕಾಲ ಅವು ಭೂಮಿಯನ್ನು ಆಳುತ್ತಿದ್ದವು. ನೀವು ಅಲ್ಲಿದ್ದರೆ ಇದುವರೆಗಿನ ಅತಿದೊಡ್ಡ ಭೂ ಪ್ರಾಣಿಯಾದ ದೈತ್ಯಾಕಾರದ ಸೌರೊಪಾಡ್ ಅರ್ಜೆಂಟೀನೊಸಾರಸ್ ಅನ್ನು ನೀವು ನೋಡುತ್ತಿದ್ದೀರಿ, ಅಥವಾ ಭೂಮಿಯ ಶ್ರೇಷ್ಠ ಪರಭಕ್ಷಕಗಳಲ್ಲಿ ಒಂದಾದ ಟಿ-ರೆಕ್ಸ್ ನಿಮ್ಮನ್ನು ಬೆನ್ನಟ್ಟಿರಬಹುದು. ಮತ್ತು ಪೇಂಜಿಯಾ ವಿಭಜನೆಯಾಗಿ ಇಂದು ನಮಗೆ ತಿಳಿದಿರುವ ಖಂಡಗಳನ್ನು ರೂಪಿಸುವುದನ್ನು ನೀವು ನೋಡುತ್ತಿದ್ದೀರಿ. ಸರಿ, ಇದು ಎಲ್ಲಿಗೆ ಹೋಗುತ್ತಿದೆ ಎಂದು ನಿಮಗೆ ಈಗಾಗಲೇ ತಿಳಿದಿರಬಹುದು. ಸುಮಾರು 66 ಮಿಲಿಯನ್ ವರ್ಷಗಳ ಹಿಂದೆ ಒಂದು ಕ್ಷುದ್ರಗ್ರಹವು ಈಗ ಮೆಕ್ಸಿಕೋ ಇರುವ ಸ್ಥಳದಲ್ಲಿಯೇ ಬಂದು ನಮ್ಮ ಗ್ರಹಕ್ಕೆ ಡಿಕ್ಕಿ ಹೊಡೆಯಿತು ಮತ್ತು ಅದು ವಾತಾವರಣಕ್ಕೆ ಅಪಾರ ಪ್ರಮಾಣದ ಅವಶೇಷಗಳನ್ನು ಸೇರಿಸಿತು. ಅದು ಸೂರ್ಯನನ್ನು ನಿರ್ಬಂಧಿಸಿತು. ಇದು ವಿನಾಶಕಾರಿ ಹವಾಮಾನ ಬದಲಾವಣೆಗಳಿಗೆ ಕಾರಣವಾಯಿತು, ಇದರಿಂದಾಗಿ ಡೈನೋಸಾರ್ಗಳು ಸಾಯಲು ಕಾರಣವಾಯಿತು. ಪ್ರಾಣಿಗಳ ವಿಲೀನದ ಮುಂದಿನ ಅಲೆಯಲ್ಲಿ ಸಸ್ತನಿಗಳು ಹೆಚ್ಚು ಸಾಮಾನ್ಯವಾದವು. ಸುಮಾರು 6 ಮಿಲಿಯನ್ ವರ್ಷಗಳ ಹಿಂದೆ ಈ ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನ ಮಾನವರು ನಡೆಯಲು ಪ್ರಾರಂಭಿಸಿದರು. ಈ ಜಾತಿಯನ್ನು ಸಹೆಲಾಂಥ್ರಪಸ್ ಎಂದು ಕರೆಯಲಾಗುತ್ತಿತ್ತು, ಆದರೂ ಅವರು ಇನ್ನೂ ನಾಲ್ಕು ಕಾಲುಗಳ ಮೇಲೆ ನಡೆದಿರಬಹುದು. ಮಿಲಿಯನ್ ವರ್ಷಗಳ ಹಿಂದೆ ಆರಂಭಿಕ ಮಾನವರು ನೇರವಾಗಿ ನಡೆಯಲು ಪ್ರಾರಂಭಿಸಿದರು ಮತ್ತು ಸುಮಾರು 1 ಮಿಲಿಯನ್ ವರ್ಷಗಳ ನಂತರ ಅವರು ವಸ್ತುಗಳನ್ನು ಮುರಿಯಲು ಬಳಸಿದ ಮೊದಲ ತಿಳಿದಿರುವ ಸಾಧನಗಳನ್ನು ಅಭಿವೃದ್ಧಿಪಡಿಸಿದರು. ಸುಮಾರು 8 ಲಕ್ಷ ವರ್ಷಗಳ ಹಿಂದೆ ಈ ಆರಂಭಿಕ ಮಾನವರು ಬೆಂಕಿಯನ್ನು ಹೇಗೆ ನಿಯಂತ್ರಿಸಬೇಕೆಂದು ಕಂಡುಹಿಡಿದರು ಮತ್ತು ಈಗ ಆಹಾರವನ್ನು ಬೇಯಿಸಬಹುದು ಮತ್ತು ಶಾಖವನ್ನು ಒದಗಿಸಬಹುದು ಎಂದು ಕಂಡುಹಿಡಿದರು. ಅವರ ಮೆದುಳು ಈಗ ಎಂದಿಗಿಂತಲೂ ವೇಗವಾಗಿ ವಿಕಸನಗೊಂಡಿತು. ಈ ಮಾನವರು ಪರಸ್ಪರ ಮತ್ತು ಸುತ್ತಮುತ್ತಲಿನ ಪ್ರಪಂಚದೊಂದಿಗೆ ಸಂಪೂರ್ಣವಾಗಿ ಹೊಸ ರೀತಿಯಲ್ಲಿ ಸಂವಹನ ನಡೆಸಲು ಕಲಿತರು. ನಂತರ 40,000ರಿಂದ 15,000 ವರ್ಷಗಳ ಹಿಂದೆ ಹೋಮೋ ಸೇಪಿಯನ್ ಹೊರತುಪಡಿಸಿ ಎಲ್ಲ ಇತರ ಮಾನವ ಪ್ರಭೇದಗಳು ಅಳಿದುಹೋದವು. 10,000 ವರ್ಷಗಳ ಹಿಂದೆ ಭೂಮಿಯು ತನ್ನ ಆರಂಭಿಕ ರೈತರನ್ನು ಕಂಡಿತು. ಈ ಹಿಂದೆ ಅಲೆಮಾರಿ ಮಾನವರು ಗ್ರಹದಲ್ಲಿ ಅಲೆದಾಡುವುದನ್ನು ನಿಲ್ಲಿಸಿದರು ಮತ್ತು ಬೆಳೆಗಳನ್ನು ಬೆಳೆದರು.
ಸುಮಾರು 250 ವರ್ಷಗಳ ಹಿಂದೆ ಕೈಗಾರಿಕಾ ಕ್ರಾಂತಿ ನಡೆಯಿತು. ನಾವು ಪ್ರಮುಖ ತಾಂತ್ರಿಕ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಪರಿವರ್ತನೆಗಳನ್ನು ಕಂಡೆವು. ಗ್ರಾಮೀಣ ಆಧಾರಿತ ಕೃಷಿ ಸಮಾಜಗಳು ಹೆಚ್ಚು ಕೈಗಾರಿಕೀಕರಣಗೊಂಡ ನಗರ ಪ್ರದೇಶಗಳಾದವು. ನಮ್ಮ ಮಾನವ ಜನಸಂಖ್ಯೆಯು ಬೆಳೆಯುತ್ತಲೇ ಇತ್ತು. 1804ರ ಹೊತ್ತಿಗೆ ನಾವು 1 ಬಿಲಿಯನ್ ತಲುಪಿದೆವು. 1927ರ ಹೊತ್ತಿಗೆ ನಾವು 2 ಬಿಲಿಯನ್ ತಲುಪಿದೆವು ಮತ್ತು 1960ರ ದಶಕದಿಂದ ಜಾಗತಿಕ ಜನಸಂಖ್ಯೆಯು ವೇಗವಾಗಿ ಮತ್ತು ಹೆಚ್ಚು ವೇಗವಾಗಿ ಏರಿತು. ಅದು ಈಗ 8 ಬಿಲಿಯನ್ ಜನರನ್ನು ತಲುಪಿದೆ. ಮತ್ತು ಈಗ ಮಾನವ ಅಸ್ತಿತ್ವಕ್ಕೆ ಮತ್ತು ಭೂಮಿಯ ಮೇಲಿನ ಇತರೆ ಅನೇಕ ಜೀವರಾಶಿಗಳಿಗೆ ಹೊಸ ಅಪಾಯವಿದೆ. ಹವಾಮಾನ ಬದಲಾವಣೆ, ವಿಶ್ವದಾದ್ಯಂತ ತಾಪಮಾನ ಮತ್ತು ಸಮುದ್ರ ಮಟ್ಟಗಳ ಏರುವಿಕೆ ಮತ್ತು ಜೀವ ವೈವಿಧ್ಯತೆಯು ಕುಸಿಯುತ್ತಿದೆ. ಪರಿಸ್ಥಿತಿಯು ಬದಲಾಗದಿದ್ದರೆ ನಾವು ಮತ್ತೊಂದು ಸಾಮೂಹಿಕ ಅಳಿವಿನ ಅಂಚಿನಲ್ಲಿರಬಹುದು. ನಮಸ್ಕಾರಗಳು.